ಪ್ರತಿ ಪ್ರೀತಿ ಮಾತಿನಿಂದಲೇ ಶುರುವಾಗುತ್ತೆ ಅಂತ ಎಲ್ಲರೂ ಅಂದುಕೊಳ್ಳುತ್ತಾರೆ. ಆದರೆ ನಿಜವಾದ ಪ್ರೀತಿ ಕೆಲವೊಮ್ಮೆ ಕಣ್ಣುಗಳ ನಡುವೆ ನಡೆಯುವ ಮೌನ ಸಂಭಾಷಣೆಯಿಂದ ಶುರುವಾಗುತ್ತದೆ. ಇದು ಅಂಥದ್ದೇ ಒಂದು ಮೌನ ಪ್ರೇಮ ಕತೆ. ಅವನು ಆಶು, ಸರಾಸರಿ ಹಳ್ಳಿ ಹುಡುಗ. ನಗರಕ್ಕೆ ನಿತ್ಯ ಹಳ್ಳಿಯಿಂದ ಕಾಲೇಜಿಗೆ ಬಸ್ಸಿನಲ್ಲಿ ಹೋಗುತ್ತಿದ್ದ. ಪ್ರತಿದಿನ ಬೆಳಗ್ಗೆ 8:30ಕ್ಕೆ ಬಸ್ ಸ್ಟಾಪ್ನಲ್ಲಿ ಕಾದುಕೊಂಡಿದ್ದ. ಒಂದು ದಿನ ಅವಳು ಬಂದಳು. ಸೀಮಂತಿಯ ಮಾತಾಗುವಷ್ಟು ಸೌಮ್ಯ ನಗು, ಶುದ್ಧ ಕನ್ನಡ, ಮಿಂಚಿನಂತೆ ಅವಳ ನೋಟ ಅವನ ಜೀವನವನ್ನೇ ಬದಲಾಯಿಸಿತು. ಅವಳು ಪ್ರತಿದಿನ ಬರುವಂತಾಯಿತು. ಬೇಸರವಾದ ದಿನವೂ ಅವಳ ಮುಖ ನೋಡಿ ಅವನಿಗೆ ಸಂತೋಷವಾಗುತ್ತಿತ್ತು. ಆದರೆ ಮಾತನಾಡಲು ಧೈರ್ಯವಿಲ್ಲ. ಅವನು ಪ್ರೀತಿಸುತ್ತಿದ್ದ, ಆದರೆ ಹೇಳಲು ಮಾತುಗಳು ಸಿಗುತ್ತಿರಲಿಲ್ಲ. ಪ್ರತಿದಿನ ಕಣ್ಣಿನ ನೋಟ, ಆ ಕಣ್ಣಿನಲ್ಲಿ ಭಾವನೆ, ಅದು ಅವಳಿಗೂ ಸಹಜವಾಗಿ ಗೊತ್ತಿಲ್ಲ. ಒಂದೆರಡು ಬಾರಿ ಅವನತ್ತ ನೋಡಿ ನಗಿದಳು. ಇಡೀ ದಿನ ಆ ನಗೆ ಅವನ ಮನಸ್ಸಿನಲ್ಲಿ ಉಳಿಯುತ್ತಿತ್ತು. ಅವನು ಮನೆಯವರಿಗೂ ಯಾರಿಗೂ ಹೇಳಿರಲಿಲ್ಲ. ಅವನು ತನ್ನ ಪ್ರೀತಿಯನ್ನು ಬರಹಗಳಲ್ಲಿ, ಹಳೆಯ ಪುಸ್ತಕದ ಪುಟಗಳಲ್ಲಿ, ಮನಸ್ಸಿನ ಮೌನದಲ್ಲಿ ಬೆಳೆಸುತ್ತಿದ್ದ. ಅಚಾನಕ್ ಅವಳು ಬಾರದ ದಿನ. ಒಂದು ದಿನ ಅವನು ಕಾಯ್ದನು. ಮರುದಿನ ಮತ್ತೆ ಕಾಯ್ದನು. ಅವಳು ಕಾಣಲಿಲ್ಲ. ಒಂದು ವಾರ ಆಯಿತು. ಅವನೊಳಗೆ ಶೂನ್ಯತೆ ಶುರುವಾಯಿತು. ಇವತ್ತು ಅವಳಿಲ್ಲ, ಅವನ ಪ್ರೀತಿಯ ಅಸ್ತಿತ್ವವೇಕೆ ತೋರುತ್ತಿದೆ, ಅವಳು ಇಲ್ಲದಿರುವುದು ಏಕೆ ಹಿಂಬಾಲಿಸುತ್ತಿದೆ ಅಂದುಕೊಂಡ. ಅವನು ಬಸ್ ಸ್ಟಾಪ್ನ ಕಡೆ ತಿರುಗುತ್ತಾ ತಾನೇ ಹೇಳದ ಮಾತುಗಳನ್ನು ನೆನೆಸುತ್ತಾ ಪಶ್ಚಾತ್ತಾಪವಾಗುತ್ತಾ ಪಡುತ್ತಿದ್ದ. ಓದುಗಾಣಿಕೆ ಮುಗಿದು ಬೇಸಿಗೆ ರಜೆ ನಂತರ ಕಾಲೇಜು ಮತ್ತೆ ಆರಂಭವಾಯಿತು. ಒಂದು ಚಿಕ್ಕ ನಿರೀಕ್ಷೆ, ಬಳಕೆಯಾದ ದಿನ ಮರಳಿ ಬರುವುದು ಅನ್ನೋ ಹೆಚ್ಚಿನ ನಂಬಿಕೆ. ಅದೇ ದಿನ ಅವಳು ಮತ್ತೆ ಬಸ್ ಸ್ಟಾಪ್ಗೆ ಬಂದಳು. ಆತ್ಮಪೂರ್ಣ ನಗೆಯೊಂದಿಗೆ ಅವನ ಕಣ್ಣೆದುರು ನಿಂತಳು. ಈ ಬಾರಿ ಆಶು ಧೈರ್ಯ ಸೇರಿಸೋಣ ಅಂತ ನಿರ್ಧರಿಸಿದನು. ಹತ್ತಿರ ಹೋಗಿ ಮೃದು ನಗೆಯೊಂದಿಗೆ ಕೇಳಿದನು, ನೀನು ಇಲ್ಲದಿದ್ದ ದಿನಗಳು ತಲೆ ಕೆಡಿಸಿತು ನನ್ನ ಮನಸ್ಸು. ನಿನ್ನ ಜೊತೆ ಮಾತು ನಡೆಯಬೇಕು ಅಂತ ನಿರ್ಧರಿಸಿದ್ದೇನೆ. ಅವಳು ಸುಮ್ಮನೆ ನಕ್ಕಳು. ಅದೇ ಮೌನ ನಗು ಒಪ್ಪಿಗೆಯ ನಗೆಯಾಗಿತ್ತು. ಪ್ರೀತಿ ಅಂದರೆ ಹೆಸರಿಡುವ ಸಂಬಂಧವಲ್ಲ, ಅದು ದಿನದ ಒಂದು ಭಾಗ, ಮನಸ್ಸಿನ ಮೌನ, ಕಣ್ಣಲ್ಲಿ ಬರುವ ನಗು. ಇಂದು ಅವರಿಬ್ಬರು ಪ್ರತಿದಿನ ಒಂದೇ ಬಸ್ನಲ್ಲಿ, ಒಂದೇ ದಿಕ್ಕಿನಲ್ಲಿ, ಒಂದೇ ಕನಸನ್ನು ನೋಡಿ ಸಾಗುತ್ತಿದ್ದಾರೆ.